ಯಾಕೋ ಈಗ ಮೂರು ಡಿ ಸಿ ಎಂ ಆಸೆ ಬಿಟ್ಬಿಟ್ಟಂಗಿದ್ರಲ್ಲ ಸರ್.
ಸದ್ಯಕ್ಕಿಲ್ಲ ಇಲ್ಲ ಅಂತ ಹೇಳೋಲ್ಲ, ಸದ್ಯಕ್ಕಿಲ್ಲ ನೋಡೋಣ ನಮಗೆ.
ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ಸರ್, ಇಲ್ಲ ಅಂತ.
ಆ
ಹೈಕಮಾಂಡ್ ಅವ್ರು ಹೇಳ್ಬಿಟ್ಟಾರೆ ಸದ್ಯಕ್ಕೆ ಬೇಡ ಅಂತ.
ಈಗ ಸೂಕ್ತ ಅಲ್ಲ ಅಂತ ಹೇಳಿದಾರೆ. ಈಗ ಹ್ಮ್ ಸೂಕ್ತ ಸಮಯ ಅಲ್ಲ, ಈಗ ವಿದ್ದಾಡೋದು ಸರಿ ಅಲ್ಲ ಅಂತ ಹೇಳಿದ್ದಾರೆ. ಹ್ಮ್
ನಿಮ್ಮ ಇವರು ಕೂಡ ಅದೇ ಹೇಳಿದ್ರು ಸರ್, ಫಲಿತಾಂಶ ನಿರೀಕ್ಷೆ ಮಾಡಕ್ಕಾಗಲ್ಲ ಕೊಡದೇ ಇದ್ರೆ ಅಂತ. ಆ ನಿಟ್ಟಲ್ಲಿ ನೀವೇನಾದ್ರೂ ಹೇಳಿದ್ರಿ ಸರ್ ಫಲಿತಾಂಶ ಸಿಗ?
ಆಗ್ಬೋದು, ಸ್ವಲ್ಪ ಮಟ್ಟಿಗೆ ಆಗ್ಬೋದು, ಆಗಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಅದು ಇಲ್ಲದೂ ಮಾಡಬಹುದಲ್ಲ, ಅದು ಇಲ್ಲದೂ ಮಾಡ್ಬೋದು. ಹಿಂದೆ ಯಾವುದೇ ಹುದ್ದೆ ಇಲ್ಲದೆ ಗೆದ್ದಿದ್ದೀವಿ, ಚುನಾವಣೆ ಎಮ್ ಎಲ್ ಎ ಚುನಾವಣೆ ಗೆದ್ದಿದ್ದೀವಿ ಯಾವುದೇ ಹುದ್ದೆ ಇಲ್ಲ. ಸೊ ಅದು ಈಗ ಅವಶ್ಯಕತೆ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮುಂದೆ ನೋಡೋಣ ಯಾವಾಗ ಅದು ಅವಕಾಶ ಬಂದಾಗ.
ಸರ್, ಈಗ ಕೆಲವೊಂದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಆ, ಆಕಾಂಕ್ಷಿಗಳಿದ್ದಾರೆ, ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ, ಆದ್ರೆ ಗೆಲ್ಲುವಂತ ಸಾಮರ್ಥ್ಯ ಇರುವಂತ ಅಭ್ಯರ್ಥಿಗಳ ಕೊರತೆ ಇದೆ. ಸೊ ಆ ಕೊರತೆಯ ಬಗ್ಗೆ ಏನಾದ್ರು ಚರ್ಚೆ ಆಗಿದೆಯಾ ಸರ್ ನಿಮ್ಮ ಸಭೆಯಲ್ಲಿ?
ಹ್ಮ್ ಇದೆ ಕೆಲವು ಕಡೆ ನೀವು ಹೇಳ್ದಂಗೆ ವೀಕ್ ಅದೀವಿ ನಾವು ಕೆಲವು ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಸೊ ಅಲ್ಲಿ ಯಾರ ಕೊನೆಗಳಿಗೆಯಲ್ಲಿ ಯಾರ ಪ್ರಬಲ ಸಿಕ್ಕರೆ ಸಿಗ್ಬೋದು, ಸಿಗ್ಲಿ ಹೇಳಲಿಕ್ಕಾಗಲ್ಲ. ಸೊ ಅದನ್ನ ಕಾಯ್ಬೇಕಷ್ಟೇ.
ಏನ್ ಕರೆತರುವ ಪ್ರಯತ್ನ ಏನಾದ್ರು ಆಗಿದೆಯಾ ಸರ್ ಬೇರೆ ಕಡೆ?
ಅವ್ರವ್ರಿಗೆ ಆ ಜಿಲ್ಲೆಯವರು ಅದ್ ಚರ್ಚೆ ಮಾಡ್ಬೇಕಲ್ಲ, ಅದು ಆ ಜಿಲ್ಲೆಯವ್ರು ಅವ್ರ ಜವಾಬ್ದಾರಿ ಅವ್ರು ಮಾಡ್ಬೇಕು. ಒಂದ್ ವೇಳೆ ಅಲ್ಲಿ ಕ್ಯಾಂಡಿಡೇಟ್ ಇಲ್ಲಂದ್ರೆ ಹುಡುಕುವಂತ ಪ್ರಯತ್ನ ಆಗ್ಬೇಕು, ಇಲ್ಲಾಂದ್ರೆ ಬೇರೆ ಯಾವ್ದಾರ ಕಡೆ ಇದ್ರೆ ಅವ್ರನ್ನ ಕರ್ತರುವಂತ ಕೆಲಸ ಆಗ್ಬೇಕು. ಅವ್ರ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ಬೇಕಷ್ಟೇ, ಅಥವಾ ಅಬ್ಸರ್ವರ್.
ಸೌದಿ ಜೊತೆ ಏನಾದ್ರು ಮಾತುಕತೆ ನಡೆಸಿದ್ರೆ ಸರ್?
ಇಲ್ಲ, ಮಾತುಕತೆ ನಡೆಸೋದು ಏನು ಅವಶ್ಯಕತೆ ಇಲ್ಲ, ನಮ್ ಜೊತೆನೇ ಇದಾರಲ್ಲ ಅವ್ರೇನು ಎಲ್ಲಿ ನಮ್ ಜೊತೆ ಇದ್ದಾರೆ. ಸೊ ಅವರಾಗಿ ಸಾಕಷ್ಟು ಸಾರಿ ಹೇಳಿದ್ದಾರೆ, ಮೂರ್ನಾಲ್ಕು ಸಾರಿ ಅವರೇ. ಇನ್ನು ಅದನ್ನ ನಾವು ಪದೇ ಪದೇ ಹೇಳೋದ್ರಾಗ ಅರ್ಥ ಇಲ್ಲ ರೀ.
ಏನಾದ್ರು ಮಂತ್ರಿ ಗಿರಿ ಏನಾದ್ರು ಕೊಡೋ ಚಾನ್ಸ್
ಕಾಯ್ಬೇಕಲ್ಲ ಕಾಂಗ್ರೆಸ್ನಲ್ಲಿ, ಇದು ಕಾಯ್ ಕಾಯ್ಬೇಕಲ್ಲ. ಹ್ಮ್
ವೆಯ್ಟ್ ಮಾಡಿದ್ರೆ ಆಗುತ್ತೆ
ವೇಟ್ ಮಾಡೋದಕ್ಕೆ ಪಾರ್ಟಿಯಲ್ಲಿ ವೇಟ್ ಮಾಡಿದಷ್ಟು ನಿಮಗೆ ಹೆಚ್ಚು ಫಲಕಾರಿ ಇಲ್ಲಿ. ಹ್ಮ್
ಸರ್. ಯಾಕಂದ್ರೆ ಅವರು ಕಾಂಗ್ರೆಸ್ ನಾಯಕರಿಗಿಂತ ಬಿಜೆಪಿ ನಾಯಕರ ಜೊತೆ ಜಾ- ಜಾಸ್ತಿ ಓಡಾಡ್ತಾ ಇದಾರಲ್ಲ ಸರ್ ಈಗ.
ದೋಸ್ತಿ ಇದೆಯಲ್ಲ ಒಂದು ಸ್ವಾಭಾವಿಕ. ನಮ್ ಜೋಡಿ ಬಂದು ಒಂಬತ್ತು ತಿಂಗಳಾಯ್ತ್ರೆ, ಅದಕ್ಕಿಂತ ಮುಂಚೆ ಅವರು ಆಯ್ಕೆ ಮಾಡೋರಿಗೆ ಅವ್ರಿಗೆ ಒಳ್ಳೆ ಸಂಪರ್ಕ ಇದೆ, ಹತ್ರ ಏನ್ ಪ್ರಶ್ನೆ ಇಲ್ಲ.
ಸರ್, ಈಗ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ರಾಜ್ಯಸಭೆ ಚುನಾವಣೆ ನಡೀತಾ ಇದೆಯಲ್ಲ, ಮೈತ್ರಿ ಅಭ್ಯರ್ಥಿಯಾಗಿ ಇಬ್ರು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಅಡ್ಡ ಮತದಾನ ಮಾಡಿಸೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾವೆ ಜೆಡಿಎಸ್ ಬಿಜೆಪಿ ಅಂತ.
ಹಾ ಹ್ಮ್
ಸೊ ಹೀಗಾಗಿ ಲಕ್ಷ್ಮಣ್ ಸವದಿ ಹೆಸರು ಮುನ್ನೆಲೆಗೆ ಬಂದಿದೆ.
ಇಲ್ಲ, ಅಡ್ಡ ಅಡ್ಡ ಮತನೇ ಯಾರು ಹಾಕೋ ಪ್ರಶ್ನೆ ಬರೋದಿಲ್ಲ, ಯಾರು ಯಾರು ಮಾಡೋಲ್ಲ.
ಓಕೆ,
ಅವ್ರ ಮತ ಎಷ್ಟಿದೆ ಅವ್ರಿಗೆ ಬೀಳ್ತೇವೆ, ನಮ್ಮ ಮತ ಎಷ್ಟಿದೆ ನಮ್ಗೆ ಬೀಳ್ತೇವೆ.
ಅಲ್ಲ ಅವ್ರಿಗಿನ್ನ ಬೇಕಾಗಿರೋದು ನಾಲ್ಕೈದು ಮತ ಅಷ್ಟೇ. ಹಂಗಾಗಿ
ಹಂಗೆ ಯಾವ್ದಾಗೂ ಚಾನ್ಸಸ್ ಇಲ್ಲ, ಕಡಿಮೆ.
ರಾಜ್ಯಸಭೆಯಲ್ಲಿ ಏನಾದ್ರು ಚರ್ಚೆ ಆಯ್ತು? ಸರಿ.
ಈಗ ನಿಗಮ ಮಂಡಳಿದು ಸರ್, ಶಾಸಕರ ಅಭಿಪ್ರಾಯ ಪಡೆದಿಲ್ಲ ಅಂತ ಹಿರಿಯ ಶಾಸಕರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ಏನಾದ್ರು ನಿನ್ನೆ ಮೀಟಿಂಗ್
ಅಲ್ಲ, ಆಲ್ರೆಡಿ ಸೀನಿಯರ್ ಇದ್ದವ್ರು ಕೊಡ್ಬೇಕಿತ್ತು, ಕೊಟ್ಟಿದ್ದಾರೆ ಅಷ್ಟೇ. ಮಾನದಂಡ ಇರೋದು ಓನ್ಲಿ ಸೀನಿಯಾರಿಟಿ. ಸೀನಿಯಾರಿಟಿ ಬಿಟ್ಟರೆ ಏನೂ ಇಲ್ಲ ಅದಕ್ಕೆ. ಮೂರು, ನಾಲ್ಕು, ಐದು ಕೊಟ್ಟಿದ್ದಾರೆ ಅಷ್ಟೇ. ಮಿಕ್ಕಿದವರು ಮತ್ತೆ ಮೂವತ್ತು ತಿಂಗಳು. ಸೊ ಆಲ್ಮೋಸ್ಟ್ ಎಲ್ಲರೂ ತೊಂಬತ್ತು ಪರ್ಸೆಂಟ್ ನೂರವರೆಗೆ ಸಮಾಧಾನ ಆಗ್ತಾರೆ, ಹಂಡ್ರೆಡ್ ಹಾಗೆ ಆಗ್ತಾರೆ.
ಮತ್ತೆ ಶಾಸಕರಿಗೆ ಏನೋ ಸಿಕ್ತು ನಿಗಮ ಮಂಡಳಿ, ಕಾರ್ಯಕರ್ತರಿಗೆ ಯಾಕೆ ಸರ್ ಇಷ್ಟು ವಿಳಂಬ ಆಗ್ತಾ ಇದೆ?
ಯಾಕೋ ಕಾರ್ಯಕರ್ತರದ್ದು ಗೊಂದಲ ಆಗ್ತಿದಿಲ್ಲ ಸರ್. ಒಂದಷ್ಟು A I C C secretary ಸೇರಿಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ವಿಳಂಬ ಆಯ್ತು. ಈಗ ಮತ್ತೆ ಈಗ ಮೊನ್ನೆ ಅಷ್ಟೇ ಒಂದು ಹೊರಗಡೆ ಬಂದಿರುವಂತ ಒಂದು ಪಟ್ಟಿ ಏನು ವೈರಲ್ ಆಗಿದೆ, ಆ ಪಟ್ಟಿಯಲ್ಲಿ ಹೆಸರುಗಳಿಗೂ ಕೂಡ ವಿರೋಧ ವ್ಯಕ್ತ ಆಗ್ತಾ ಇದೆ.
ಸ್ವಾಭಾವಿಕ ಅದೇ, ಆದ್ರೆ ಎಲ್ಲರೂ ಸಮಾಧಾನ ಮಾಡ್ಲಿಕ್ಕೆ ಆಗೋಲ್ಲ. ಈಗ ಒಂದ್ ಜಿಲ್ಲೆಯಲ್ಲಿ ಯಾರೋ ಮಾಡಿದ್ರ ಅವ್ನು ನನಗೆ ಸರಿ ಇರಲ್ಲ, ಇಲ್ಲೆಲ್ಲ ಬೇಕಾಗತ್ತಾನ, ಅವ್ರು ನನಗೆ ಬೇಡ ಅಂತಾರ, ಅದೆಲ್ಲ ನಡೆದು ಏನ್ ಮಾಡ್ಲಿಕ್ಕೆ ಆಗೋಲ್ಲ ಅದು. ಆ ರೀತಿ ಒಂದ್ ಎರಡು ಮೂರು ಜಿಲ್ಲೆಯಲ್ಲಿ ಹಾಗೆ ಆಗ್ತೈತೆ, ಅದ್ನೇನ್ ಮಾಡ್ಲಿಕ್ಕೆ ಆಗೋಲ್ಲ. ನಮಗ್ ಬೇಡ ಅಂದ್ರೆ ಹೈಕಮಾಂಡಿಗೆ ಬೇಕಾಗಿರ್ತೈತೆ, ಇಲ್ಲಿ ಬೆಂಗಳೂರಲ್ಲಿ ಬೇಕಾಗಿರ್ತಾರ ಅವರು, ಅವ್ರಿಗೆ ಯಾವ್ದೋ ರೀತಿಯಿಂದ ಪಕ್ಷಕ್ಕೆ ಅನುಕೂಲ ಆಗಿರ್ತಾನ ಅವನು. ನಮ್ದು ಅವ್ರದ್ದು ಜಿಲ್ಲೆಯಲ್ಲಿ ಜಗಳ, ಇಲ್ಲಿ ಸರಿ ಹೋಗ್ತಾನೆ, ಏನ್ ಮಾಡಕ್ಕಾಗ, ಏನ್ ಮಾಡ ಹ್ಮ್ ಓವರ್ ಆಲ್ ಮಾಡ್ಬಿಡ್ತಾರ ಒಂದ್ಸಾರಿ. ಹ್ಮ್
ಅದ್ರ ಬಗ್ಗೆ ಏನ್ ಚರ್ಚೆ ಆಯ್ತಾ ಸರ್? ಅದು
ಯಾವ್ದ್ರ
ನಿಗಮ ಮಂಡಳಿ
ನಿನ್ನೆಗೆ ಓನ್ಲಿ ಪ್ಯೂರ್ಲಿ M P ಚುನಾವಣೆ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಅಷ್ಟೇ. ಮತ್ತೆ
ಅಲ್ಲ, ಏನ್ ಸರ್ ಈ ನಡುವೆ ಡಿನ್ನರ್ ಮೀಟಿಂಗ್ ಆಗ್ತಾ ಇದೆ? ಎರಡು ಮೂರು ಆಗೋಯ್ತಲ್ಲ.
ಏನಾರು ಕರೆದ ಕರೆದ ಹೊಸದೇ ಇಲ್ಲ. ಸಿ ಎಂ ಅವರ ಮೊನ್ನೆ ಕರೆದ್ರಲ್ಲ, ಲಾಸ್ಟ್ ತ್ರೀ ಫೋರ್ ಮಂತ್ಸ್ ಏನೋ ಒಂದ್ಸಾರಿ ಹಿಂದೆ ಕರೆದ್ರು, ಒಂದ್ಸಾರಿ ಊಟಕ್ಕೆ ಕರೆದ್ರು, ಇವತ್ತು ಕರೆದದ್ದು.
ಅಲ್ಲ ಮಹತ್ವ ಪಡ್ಕೊಂತ ಇದಾವಲ್ಲ ಸರ್ ಡಿನ್ನರ್ ಮೀಟಿಂಗ್.
ಏನಿಲ್ಲ, ಏನ್ ಎಂ ಪಿ ಎಲೆಕ್ಷನ್ ಬಗ್ಗೆ ಅಂತಿಮ ನಿನ್ನೆ ನೀವೇ ಕೇಳಿದ್ರಲ್ಲ ಎಲ್ಲಿ ನಿಮ್ ತಯಾರಿ ಏನಂತ, ಅದನ್ನೇ ಫೈನಲ್ ಆಗಿ ಹೆಸರು ಕೊಡ್ಬೇಕಂತ ನಿನ್ನೆ ಉಸ್ತುವಾರಿ ಏನಾದ್ರ ಪ್ಲಸ್ ತಮ್ಮ ಜಿಲ್ಲೆದು ಎರಡು, ತಮ್ಮ ಜಿಲ್ಲೆದು ಕೊಡ್ಬೇಕು, ಅವ್ರು ಎಲ್ಲಿ ಉಸ್ತುವಾರಿ ಇದಾರ, ಪ್ಲಸ್ ಅಬ್ಸರ್ವರ್ ಆಗಿ ಎಲ್ಲಿ ಹೋಗಿದಾರ, ಎರಡು ನಿನ್ನೆ ಕೊಡು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರೂ ನಿನ್ನೆ ಕೊಟ್ಟಿದ್ದಾರೆ.
ಅಂದ್ರೆ ಅಬ್ಸರ್ವರ್ಸ್ ಬೇರೆ ಕೊಡ್ತಾರೆ, ನೀವು ಬೇರೆ ಕೊಡ್ತಾರೆ.
ಇಲ್ಲ ಇಲ್ಲ, ನಮಗೂ ಎರಡು ಜವಾಬ್ದಾರಿ, ನಮ್ಮ ಜಿಲ್ಲೆದ್ದು ಕೊಡ್ಬೇಕು. ನಾನು ಉಸ್ತುವಾರಿ ಸಚಿವರು ಇದ್ದಲ್ಲಿ
ಹಾ
ವೀಕ್ಷಕರಾಗಿದ್ದು
ವೀಕ್ಷಕರಾಗಿ ಹೋದದ್ದು ಕೊಡ್ಬೇಕು. ಅಂದ್ರೆ ಎರಡು ಡ್ಯೂಟಿ ಒಬ್ಬರಿಗೆ, ತಮ್ಮ ಜಿಲ್ಲೆ ಕೊಡ್ಬೇಕು, ನಾವು ನಮ್ದು ಎಲ್ಲಿ ನೇಮಿಸಿದಾರ ಅವ್ರು ಕೊಡ್ಬೇಕು.
ಹಾ ಹಾ
ನಿನ್ನೆ ಹೆಚ್ಚು ಕಮ್ಮಿ ಎಲ್ಲರೂ ಕೊಟ್ಟಿದ್ದಾರೆ. ಸೊ ಮೋಸ್ಟ್ಲಿ ಏನೋ ಟೆಂತ್ ಒಳಗೆ ಒಂದು ಡೆಲ್ಲಿಯಲ್ಲಿ ಏನೋ ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ, ಅಲ್ಲಿ ಹೋಗ್ತಾರ ಅಥವಾ ಅವ್ರು ಇಲ್ಲಿ ಬರ್ತಾರ ಗೊತ್ತಿಲ್ಲ. ಒಂದು ಚರ್ಚೆ ಮಾಡಿ ಅಟ್ಲೀಸ್ಟ್ ನಿನ್ನೆ ಬಹಳ ಮಂದಿ ಒತ್ತಾಯ ಮಾಡೋರು, ನಮ್ಮಲ್ಲಿ ಸಿಂಗಲ್ ಹೆಸರುದಾವ, ನಮ್ ಕ್ಲಿಯರ್ ಮಾಡಿಕೊಡಿ, ನಮ್ನ ಯಾಕೆ ನೀವು ಬೇರೆ ಆಪ್ಷನ್ ಇಲ್ಲ, ಒಬ್ಬೊಬ್ಬರು ಇದ್ದಾರೆ,
ಎಷ್ಟಿದೆ ಸರ್ ಹತ್ತಿರ ಕ್ಷೇತ್ರ?
ಆ ಥರ ಒಂದು ಹದಿನೈದು ಇದ್ದಾರೆ, ಒಂದು ಹದಿನೈದು ಜನ ಸಿಂಗಲ್ ಇದ್ದಾರೆ, ನಮಗರ ಅಪ್ರೂವ್ ಕೊಡಿ, ಅಷ್ಟು ಬೇಗ ಹೈಕಮಾಂಡ್ ಜೊತೆ ಮಾಡಿ ಓವರಾಲ್ ಆಗಿ ಹೇಳುತ್ತ ಅಂತ ಹೇಳಿದಾರೆ.
ನಿಮ್ಮ ಕ್ಷೇತ್ರದಲ್ಲಿ ಸಿಂಗಲ್
ಫಿಫ್ಟೀನ್ತ್ ಒಳಗೆ ಫಸ್ಟ್
ಏನಾದ್ರು ಆಗ್ಬೋದು ಸರ್ ಫೆಬ್ರವರಿ ಫಿಫ್ಟೀನ್ತ್ ಒಳಗೆ?
ಆಗ್ಬೋದು, ಹದಿನೈದು ಜನದ ಆಗ್ಬೋದು.
ಸರ್, ಬೆಳಗಾವಿ ಎರಡು ಕ್ಷೇತ್ರದಲ್ಲಿ ಸಿಂಗಲ್ ಹೆಸರು ಇದೆಯಾ ಸರ್?
ಸಿಂಗಲ್ ಇಲ್ಲ, ಸಿಂಗಲ್ ಇಲ್ಲ ಇಲ್ಲ ಯಾವುದು ಸಿಂಗಲ್ ಇಲ್ಲ, ಎಲ್ಲ ಡಬಲ್ ಇದೆ. ಎಲ್ಲ ಕಡೆ ಎರಡು ಮೂರು ಎರಡು ಮೂರು ಕೊಟ್ಟೆ ಕೊಟ್ಟಿದ್ದಾರೆ ಎಲ್ಲ.
ಈಗ ಚಿಕ್ಕೋಡಿ ಸದ್ದಲಕ್ಕಾಗಿ ನೀವೇ ಕೊಡ್ತೀರಾ ಸರ್ ಕ್ಯಾಂಡಿಡೇಟ್?
ಇಲ್ಲ, ಈಗ ಆಲ್ರೆಡಿ ಕೊಟ್ಟಿದ್ರು, ಹೆಸರು ಕೊಟ್ಟಿದ್ವಿ, ಎರಡು ಮೂರು ಹೆಸರು ಇದೆ ಎಲ್ಲ ಕಡೆ, ಎರಡು ಮೂರು ಕೊಟ್ಟಿದ್ದೀವಿ. ಅಂತಿಮವಾಗಿ C M, D C M, general secretary ತೀರ್ಮಾನ ತಗೋಬೇಕು, ಅವ್ರಿಗೆ ಬಿಟ್ಟಿದ್ರು.
ಯಾರಿಗೆ ರೆಫರ್ ಮಾಡಿದೆ ಸರ್ ಚಿಕ್ಕೋಡಿ ಸದ್ದಲಗ?
ಕೊಟ್ಟಿದ್ವಿ, ಅಧ್ಯಕ್ಷತೆ ಚರ್ಚೆ ಮಾಡಿದ್ವಿ, ಲೋಕಲ್ ಶಾಸಕರ ಚರ್ಚೆ ಮಾಡಿದ್ವಿ. ಸೊ ಅವ್ರು ಯಾವ ಸಜೆಸ್ಟ್ ಮಾಡ್ತಾರ ಅಂತದ ಸಜೆಸ್ಟ್ ಮಾಡಿದ್ವಿ.